ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಏನು ಇವತ್ತು ನಾವೊಂದು ಪೂರ್ವಭಾವಿ ಸಭೆ ಕರೆದೀವಿ. ಕಾರಣ ಇಷ್ಟೇ, ಏನು ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ನಾವು ಮಾಡ್ತಾಯಿದ್ದೀವಿ. ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ಹಾಗೂ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ನಮ್ಮ ರಾಜ್ಯಾಧ್ಯಕ್ಷ ರೈತರತ್ನ ಕುರುಬೂರು ಶಾಂತಕುಮಾರ್ ಅವರ ಸಾರಥ್ಯದಲ್ಲಿ ನಾವು ವಿಶ್ವ ರೈತ ದಿನಾಚರಣೆ ಅಂದರೆ ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ರೈತರ ಹಬ್ಬವಾಗಿ ಆಚರಿಸಬೇಕು ಅಂತ ತೀರ್ಮಾನ ಮಾಡಿ ನಾವು ಈ ಕಾರ್ಯಕ್ರಮನ ನಾವು ಮೈಸೂರಲ್ಲಿ ಮಾಡ್ತಾಯಿದ್ದೀವಿ. ಅದಕ್ಕೆ ನಾವು ಇವತ್ತು ಎಲ್ಲ ತಾಲೂಕಿನಲ್ಲಿ ಪೂರ್ವಭಾವಿ ಸಭೆ ಮಾಡಿ ರೈತರ ಹತ್ರನೇ ಹೋಬಳಿ ಕೇಂದ್ರಗಳಲ್ಲಿ ಬೃಹತ್ ರೈತ ಸಭೆ ಮಾಡಿ ಈ ವಿಚಾರ ಬಗ್ಗೆ ಹೇಳಬೇಕು ಅಂದ್ಬಿಟ್ಟು ನಾವು ಇವತ್ತು ನಂಜನಗೂಡು ಎ ಪಿ ಎಮ್ ಸಿಲಿ ನಾವು ಇವತ್ತು ನಿಮ್ಮೆಲ್ಲರನ್ನೂ ಕರೆದಿದ್ದೀವಿ. ಕಾರಣ ಇಷ್ಟೇ, ಏನು ನೀವು ಮನೇಲಿ ಏನು ಮಾರಿ ಹಬ್ಬ, ಅಮ್ಮನವ್ರ ಹಬ್ಬ ಅಂತ ಏನು ನೀವು ಮಾಡ್ತೀರ, ಅದೇ ರೀತಿ ರೈತರ ಹಬ್ಬ ಒಂದು ವರ್ಷಕ್ಕೊಂದ್ಸಲ ರೈತರ ಹಬ್ಬ ಬರ್ತದೆ. ಆ ಹಬ್ಬನ ನಾವು ಎಲ್ಲ ಸೇರ್ಕೊಂಡು ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿ ಇವತ್ತು ಪೂರ್ವಭಾವಿ ಸಭೆ ಕರೆದೀವಿ. ಏನು ಹದಿನಾರನೇ ತಾರೀಕು ದೇವನೂರಲ್ಲಿ ನಾವು ಸಭೆ ಕರೆದಿದ್ದೀವಿ. ಇದಕ್ಕೋಸ್ಕರ ಎಲ್ಲ ಅಕ್ಕಪಕ್ಕ ಎಲ್ಲ ಎಲ್ಲಿ ಕಬ್ಬು ಬೆಳೆಗಾರ ರೈತರು ಜಾಸ್ತಿ ಇರ್ತಾರೆ ಅಂಥ ಜಾಗದಲ್ಲಿ ನೀವೆಲ್ಲ ಪ್ರಚಾರ ಮಾಡಿ. ಕುರುಬೂರು ಶಾಂತಕುಮಾರ್ ಅಧ್ಯಕ್ಷತೆಯಲ್ಲಿ ಸಭೆ ನಡೀತಿದೆ. ದೇವನೂರಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಹದಿನಾರನೇ ತಾರೀಕು ಬರಬೇಕು ಅಂತ ನಮ್ಮ ಮಾಧ್ಯಮದ ಮುಖಾಂತರ ನಂಜನಗೂಡಿನ ಎಲ್ಲ ನನ್ನ ಕಬ್ಬು ಬೆಳೆಗಾರರು ಮತ್ತು ರೈತ ಪರ ಚಿಂತಕರು ರೈತರಿಗೆ ನಾವು ಮನವಿ ಮಾಡ್ಕೊತೀವಿ. ಹದಿನಾರನೇ ತಾರೀಕು ದೇವನೂರಿಗೆ ಎಲ್ಲ ಬಂದು ಈ ಸಭೆನ ಯಶಸ್ವಿಗೊಳಿಸಬೇಕು. ಮತ್ತು ಏನು ಇಪ್ಪತ್ತ್ಮೂರನೇ ತಾರೀಕು ನಾವು ಏನು ವಿಶ್ವ ರೈತ ದಿನಾಚರಣೆ ಮಾಡ್ತಾಯಿದ್ದೀವಿ, ಆ ಸಭೆಗೆ ನಾವು ಪ್ರಚಾರ ಮಾಡಿ ಒಂದು ಹಬ್ಬದ ರೀತಿ ಆಚರಣೆ ಮಾಡಬೇಕು ಅಂತ ಈ ಮೂಲಕ ನಾವು ಮನವಿ ಮಾಡ್ಕೊತಾ ಹೆಚ್ಚಿನ ಸಂಖ್ಯೆಯಲ್ಲಿ ಹದಿನಾರನೇ ತಾರೀಕು ದೇವನೂರಿಗೆ ಬರಬೇಕು ಅಂತ ನಿಮ್ಮ ಮೂಲಕ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನನ್ನ ಹೆಸರು ಕಿರಗಸೂರು ಶಂಕರ್ ಅಂತ, ಕಬ್ಬು ಬೆಳೆಗಾರ ಸಂಘದ ಮೈಸೂರು.
ತಾಯಂದಿರೇ, ಇಪ್ಪತ್ತ್ಮೂರನೇ ತಾರೀಕು ಪ್ರತಿ ವರ್ಷ, ಇದು ನಾಲ್ಕು ವರ್ಷ ನಮ್ಮ ರಾಜ್ಯಾಧ್ಯಕ್ಷರ ಮೇರೆಗೆ ಪ್ರತಿ ವರ್ಷ ಮೂರು ವರ್ಷ ಇದು ನಾಲ್ಕನೇ ವರ್ಷಕ್ಕೆ ಮಾಡ್ತಾಯಿದ್ದೀವಿ. ಎಲ್ಲರೂ ಜಯಂತಿ ಮಾಡ್ತಾರೆ, ಯಾಕೆ ರೈತರ ಜಯಂತಿ ಮಾಡಬಾರ್ದು ನಾವು ಒಂದು ನಾವು ನಮ್ಮ ರಾಜ್ಯಾಧ್ಯಕ್ಷರೆಲ್ಲ ಸೇರಿ ಒಂದು ಒಗ್ಗೂಡಿಸಿ ಯಾಕೆ ಇಷ್ಟೆಲ್ಲ ರೈತನಿಗೆ ಅನ್ನ ಕೊಡೋ ಒಂದು ಅಂತ ರೈತನ ಹಬ್ಬನ ಯಾಕೆ ಮಾಡ್ಬಾರ್ದು ರಾಜ್ಯ ಮಟ್ಟದಲ್ಲಿ ಅಂತೇಳಿ ಮೈಸೂರಲ್ಲಿ ಮೊದಲನೇ ವರ್ಷ ಶುರು ಮಾಡಿ ನಾಲ್ಕು ವರ್ಷ ಆಯ್ತು ಸರ್, ನಾಲ್ಕನೇ ಬಾರಿ ಇದು ನಾಲ್ಕನೇ ವರ್ಷ. ಅಲ್ಲಿಂದ ಇಡೀ ರಾಜ್ಯದಲ್ಲೇ ಒಂದು ಸುಗುಣವಾಗಿ ರೈತರದೇ ದುಡ್ಡು, ರೈತರದೇ ಇದು, ರೈತರದೇ ಸಮಾವೇಶ. ಬೇರೆ ಸಮಾವೇಶ ಮಾಡ್ಬೇಕಾದ್ರೆ ಆ ಫಂಡು ಈ ಫಂಡು ಅಂತ ಕೊಡ್ತಾರೆ. ಕೆಲವು ಹಬ್ಬಗಳ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾ ಇರ್ತಾರೆ. ಅದಕ್ಕೆ ರೈತರದೇ ದುಡ್ಡು, ರೈತರದೇ ಹಬ್ಬ, ರೈತರದೇ ಮಾಡಿ ರೈತರ ಜಾಗೃತಿ ಮಾಡಿ ರೈತನ ಸ್ವಾಭಿಮಾನ ಬದುಕು ಅಂತ ತೋರಿಸ್ಕೊಡೋಕೆ ನಾವು ಒಂದು ಹಬ್ಬನ ಆಚರಿಸ್ಕೊಂಡು ಮಾಡ್ತಾಯಿದ್ದೀವಿ. ರಾಜ್ಯ ಕರ್ನಾಟಕ ರಾಜ್ಯ ರೈತ ಸಂಘದ ಇದು ಶಾಂತಕುಮಾರ್ ನೇತೃತ್ವದಲ್ಲಿ ಒಳ್ಳೆಯ ರಾಜ್ಯ ಮಟ್ಟದಲ್ಲಿ ಒಳ್ಳೆಯ ಹೋರಾಟಗಾರನಾಗಿ ಒಳ್ಳೆಯ ಹೋರಾಟಗಾರರಿಗೆ ನ್ಯಾಯ ಕೊಡ್ಸೋಕೆ ಇವತ್ತು ಆರೋಗ್ಯ ಕೆಟ್ಟಿದ್ರು ತುಂಬ ಶೀಘ್ರವಾಗಿ ಟ್ವೆಂಟಿ ಫೋರ್ ಅವರ್ಸ್ ರೈತರ ಬಗ್ಗೆ ಚಿಂತೆ ಮಾಡೋಕ್ಕೆ ಶಾಂತಕುಮಾರ್ ಇವತ್ತು ರಾಜ್ಯದಲ್ಲಿ ಚೆನ್ನಾಗಿ ಹೋರಾಟದಲ್ಲಿ ಏಳು ರಾಜ್ಯ ಮತ್ತು ಹೊರ ರಾಜ್ಯಗಳಲ್ಲಿ ಹೆಸರು ಮಾಡಿ ಹೋರಾಟದಲ್ಲಿ ಸಕ್ರಿಯವಾಗಿ ಹೋರಾಟ ಮಾಡ್ತಾರೆ. ಅದಕ್ಕೆ ಅವ್ರಿಗೆ ಅವ್ರಿಗಾಗೂ ಸಹ ಧನ್ಯವಾದಗಳು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಜೈ ಹಿಂದ್, ಜೈ ಕರ್ನಾಟಕ. ಪಿ ಸೋಮಶೇಖರ್, ಕಬ್ಬು ಬೆಳೆಗಾರ ಜಿಲ್ಲಾಧ್ಯಕ್ಷ.